ಸುತ್ತಲ್ಲಿ ರೀತಿಗ ಪಟರ ಪರಿಕಿಸಿ ಬಿತ್ತರಿಸಿದ ನರಕಾನೆಂಬವು.
ಅರ್ಕದೇವ ಪ್ರಪಂಚಕ್ಕೆ ಬೆಳಕನ್ನು ಕೊಡುವಂತಹ ಸಂದರ್ಭ. ಎಂದಿನಂತೆ ನಿತ್ಯಾಂತಿಕವನ್ನೆಲ್ಲ ಪೂರೈಸಿ ಪ್ರಾತ್ಯೋಕ್ಷಿಸದ ಅರಸುಚಾವಡಿಯನ್ನು ಪ್ರವೇಶ ಮಾಡಿ ಸಿಂಹಾಸನವನ್ನು ಏರಿಕೊಂಡಿದ್ದೇನೆ. ಎಲ್ಲವರೂ ಕೂಡ ನರಕಾಸುರ ಮಹಾಪ್ರಭುಗಳಿಗೆ ಜಯವಾಗಲಿ, ಭೌಮಾಸುರನಿಗೆ ಶುಭವಾಗಲಿ ಎಂಬ ಹಾಗೆ ಜಯಘೋಷವನ್ನೇ ಮಾಡುತ್ತಾ ಇದ್ದಾರೆ. ಮನಸ್ಸಿಗೆ ಬಹಳ ಆನಂದವೇ. ಆದರೆ ಜೀವನದ ಕಥೆಯನ್ನೆಲ್ಲ ಎಣಿಸುವಾಗ ಸ್ವಲ್ಪ ಬೇಸರ. ಹುಟ್ಟಿದ್ದೇನೆ ಯಾವಾಗ, ಎಲ್ಲಿ, ಹೇಗೆ ಎಂಬಂತಹ ವಿಷಯವೇ ಗೊತ್ತಿಲ್ಲ. ನರಕಪಾಲದಲ್ಲಿದ್ದಂತೆ. ಆದ್ದರಿಂದಲೇ ವಸಿಷ್ಠರ ಕೈಗೆ ನಾನು ದೊರಕಿದೆ. ಆ ನರಕಪಾಲದಲ್ಲಿ ಇದ್ದಂತಹ ನನಗೆ ನರಕಾಸುರ ಎಂಬಂತಹ ಹೆಸರನ್ನಿಟ್ಟರು. ಭೂಮಿಯಲ್ಲಿ ಆ ನರಕಪಾಲ ಇದ್ದ ಕಾರಣ ಭೌಮಾಸುರ ಎಂಬಂತಹ ಹೆಸರು ಕೂಡ ನನಗೆ ಶಾಶ್ವತವಾಗಿ ಹೋಯಿತು. ಗುರುವಶವನ್ನು ಸೇರಿದೆ. ವಸಿಷ್ಠರ ಆಶ್ರಮದಲ್ಲಿ ಕಲಿಯುವುದಕ್ಕೆಂದೇ ನನ್ನನ್ನು ನಾನು ತೊಡಗಿಸಿಕೊಂಡೆ. ಏನು ಮಾಡೋಣ, ನನ್ನ ವರ್ತನೆ ಬಹಳ ವ್ಯತ್ಯಾಸವಾಯಿತು ಅಂತ ಕಾಣುತ್ತದೆ. ನನ್ನ ಬಗ್ಗೆ ನನಗೆ ವ್ಯತ್ಯಾಸ ಕಂಡದ್ದಿಲ್ಲ. ಗುರುಗಳಾದಂತಹ ವಸಿಷ್ಠರಿಗೆ ನನ್ನ ನಡತೆಯೇ ಸರಿ ಕಾಣಲಿಲ್ಲ. ಆದ್ದರಿಂದಲೇ ಅರಮನೆಯಿಂದ ಹೊರದಬ್ಬಲ್ಪಟ್ಟೆ. ಆದರೂ ಜೀವಿಸಬೇಕು, ಸಾಧಿಸಬೇಕು ಎಂಬಂತಹ ಆ ಭಾವನೆಯಿಂದ ಇಷ್ಟರವರೆಗೆ ಪ್ರಯತ್ನವನ್ನು ಪಟ್ಟೆ. ತಪಸ್ಸನ್ನು ಮಾಡಿದೆ, ಬ್ರಹ್ಮದೇವರನ್ನು ಮೆಚ್ಚಿಸಿದೆ. ನನ್ನ ಇಚ್ಛಾ ಪ್ರಕಾರ ಎಲ್ಲ ವರಗಳನ್ನು ಕೂಡ ಕೇಳಿದೆ. ತಥಾಸ್ತು ಅಂದ. ಕೊನೆಗೆ ಕೇಳಿದಂತಹ ವರವೊಂದು, ಯಾವ ಜೀವಿಯಿಂದಲೂ ನನಗೆ ಮರಣ ಬಾರಬಾರದು, ಯಾವ ಪ್ರಾಣಿಯಿಂದಲೂ ಅಲ್ಲ ಮೃಗ ಪಕ್ಷಿಗಳಿಂದಲೂ ಮಾನವರಿಂದಲೂ ಮರಣವೇ ಬಾರದಂತಹ ವರವನ್ನು ಅನುಗ್ರಹಿಸು ದೇವ. ಹೀಗೆ ನಾನು ಕೇಳಿಕೊಂಡರೆ ಬ್ರಹ್ಮ ಹೇಳಿದ್ದಾದರೂ ಯಾರು?
ಜನನಿ ಜನಕರು ಹೊರತು ಉಳಿದರ.
ನಾನು ಕೇಳಿದಂತಹ ಆ ಮಾತಿಗೆ ಬ್ರಹ್ಮದೇವ ಹೇಳಿದ್ದಾದರೂ ಏನು? ಪ್ರಪಂಚದಲ್ಲಿ ಸಂಚರಿಸಿದಂತಹ ಯಾವ ಜೀವಿಯೇ ಆಗಲಿ ಒಂದಲ್ಲ ಒಂದು ದಿವಸ ಇಹ ಲೋಕವನ್ನು ಬಿಟ್ಟು ಹೋಗಬೇಕು. ಆದರೆ ನನಗೆ ಮರಣವೇ ಬೇಡ ಎಂದು ಕೇಳಿದನಲ್ಲ, ನನಗೆ ಅದೇ ಬೇಕಾದ್ದು. ಆ ಮರಣವೇ ಬಾರದಂತಹ ವರವನ್ನು ಅನುಗ್ರಹಿಸುವು ಎಂಬ ಹಾಗೆ ಮತ್ತೊಮ್ಮೆ ಕೇಳಿದೆ. ಅದಕ್ಕೆ ಬ್ರಹ್ಮ ಹೇಳಿದಂತಹ ಮಾತು ಒಂದೇ, ನಿನ್ನ ಜನನಿ ಜನಕರಿಂದಲ್ಲದೆ ಬೇರೆ ಯಾರಿಂದಲೂ ನಿನಗೆ ಮರಣವಿಲ್ಲ. ಮನಸ್ಸಿಗೆ ಬಹಳ ಆನಂದವಾಯಿತು. ಯಾರಾದರೂ ಹೆತ್ತವೇ ತನ್ನ ಮಗನನ್ನು ಖಂಡಿತವಾಗಿಯೂ ಕೊಲ್ಲುವುದಕ್ಕೆ ಮುಂದಾದಾಡೆ, ಹೆತ್ತವೇ ಹೆಗ್ಗಣ ಮುತ್ತಂತೆ. ಮಗ ಅಂದರೆ ಪ್ರೀತಿಯಿಂದ ನೋಡುವವರು. ಜನ್ಮದಾತ ತನ್ನ ಮಗನನ್ನು ಕಡಿಯುವುದಕ್ಕೆ ಮುಂದಾದಾನೆ, ಖಂಡಿತ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಅವನ ಉತ್ತರಾಧಿಕಾರಿ ನಾನು ಮಗ. ತಂದೆಯ ಉತ್ತರಾಧಿಕಾರಿಯಾದ ಕಾರಣ ಮಗನನ್ನು ಕೊಲ್ಲುವುದಕ್ಕೆ ತಂದೆ ಮನಸ್ಸು ಮಾಡುವುದೇ ಇಲ್ಲ. ಆದರೆ ತಂದೆ ಯಾರು, ತಾಯಿ ಯಾರು ನನಗೆ ಗೊತ್ತಿಲ್ಲ. ಹೇಗೆ ಹುಟ್ಟಿದ್ದೇನೋ ನನಗೆ ಗೊತ್ತಿಲ್ಲ. ತಂದೆ ಯಾರು ನಾನು ತಿಳಿದಿಲ್ಲ. ತಾಯಿ ತಾಯಿಯಂತೂ ತಾಯಿಯ ಮುಖವನ್ನು ನೋಡಿದಂತಹ ಅನುಭವವೇ ಇಲ್ಲ. ಹಾಗಾದರೆ ತಂದೆ ತಾಯಿ ಇಲ್ಲದಂತಹ ನಾನು ಖಂಡಿತವಾಗಿಯೂ ಶಾಶ್ವತವಾದಂತಹ ಜೀವವನ್ನು ಇರಿಸಿಕೊಂಡು ಜೀವನವನ್ನು ನಡೆಸುತ್ತೇನೆ ಎಂಬಂತಹ ದೃಢ ನಿರ್ಧಾರ ನನ್ನದು. ವರವನ್ನು ಪಡೆದಂತಹ ನಾನು ಮರಳಿ ಪುರವನ್ನು ಸೇರಿದೆ. ಕೇವಲ ಸಾಧನೆಗೆ ತಕ್ಕ ಫಲವನ್ನು ಪಡೆಯಬೇಕಲ್ಲ, ಮತ್ತೂ ಸಾಧಿಸಬೇಕು ಎಂಬಂತಹ ಉದ್ದೇಶದಿಂದ ಹೊರಟೆನಲ್ಲ ದಿಗ್ವಿಜಯಕ್ಕೆ.
ಸಾವಿರ ತರುಣಿಯರೊಂದೇ ಮೂಹೋಟ ಎನ್ನುತ್ತ.
ಪ್ರಪಂಚವನ್ನು ಸ್ವಾಧೀನಪಡಿಸಬೇಕು ಎಂಬಂತಹ ಉದ್ದೇಶದಿಂದ ನಮ್ಮವರನ್ನೆಲ್ಲ ಸೇರಿಸಿಕೊಂಡು ದಿಗ್ವಿಜಯಕ್ಕೆ ಹೊರಟೆ. ಎಲ್ಲಾ ದೇಶವನ್ನು ಕೂಡ ಪ್ರವೇಶ ಮಾಡಿ ಅಲ್ಲಿರುವಂತಹ ಧರಣೀಪಾಲರ ಆಘಾತನ್ನು ಮುರಿದ ನನ್ನ ಸಾಮಂತ ವರ್ಗಕ್ಕೆ ಸೇರಿಸಿಕೊಂಡೆ. ಅಷ್ಟೇ ಅಲ್ಲ, ಎಲ್ಲಿ ಎಲ್ಲಿ ಎಲ್ಲ ಹೆಮ್ಮಕ್ಕಳಿದ್ದಾರೋ ಅವರನ್ನೆಲ್ಲ ನನ್ನ ಜೊತೆಯಲ್ಲಿ ಸೇರಿಸಿಕೊಂಡು ನಮ್ಮ ಪುರವನ್ನು ಬಂದು ಸೇರಿದೆ. ಎಣಿಕೆ ಮಾಡುವಾಗ ಎಷ್ಟು? ಹತ್ತಲ್ಲ, ನೂರಲ್ಲ, ಒಂದು ಸಾವಿರ ಅಲ್ಲ, ಹದಿನಾರು ಸಾವಿರ ನಾರಿಯರನ್ನು ಬಂಧನದಲ್ಲಿರಿಸಿದ್ದೇನೆ. ಯಾಕೆ? ಮದುವೆಯಾಗಬೇಕು ಎಂಬಂತಹ ಉದ್ದೇಶ. ಏನು ಮಾಡೋಣ, ಮದುವೆ ಆಗಬೇಕಿದ್ರೆ ಮುಹೂರ್ತ ಅದು ಕೂಡಿ ಬರಬೇಕಲ್ಲ. ಮುಹೂರ್ತವೇ ಇಲ್ಲ ಅಂತ ಎಷ್ಟೆಲ್ಲ ಜ್ಯೋತಿಷ್ಯರ ಬಳಿಗೆ ಹೋದೆ. ಅವರನ್ನು ಹೋದದ್ದಲ್ಲ, ಅವರನ್ನು ಬರಮಾಡಿದ್ರು. ಇಲ್ಲಿ ಕೇಳಿದೆ, ಎಲ್ಲರೂ ಹೇಳುವುದಿಷ್ಟೇ, ನೀನು ಎನಿಸಿದಂತಹ ದಿವಸದಲ್ಲಿ ಮುಹೂರ್ತ ಇಲ್ಲ, ಅದರಲ್ಲಿ ಮತ್ತೊಂದು ಅದೂ ಇಲ್ಲ, ಇದೂ ಇಲ್ಲ, ಮುಹೂರ್ತವೇ ಇಲ್ಲವಂತೆ. ಹಾಗಾದ್ರೆ ನಾನು ಮದುವೆ ಆಗುವುದು ಹೇಗೆ? ಮುಹೂರ್ತವಿಲ್ಲದೆ ಮದುವೆಯಾಗುವುದಕ್ಕೆ ಅಸಾಧ್ಯ ಎಂಬಂತ ಬೇಸರ ಮನದಲ್ಲಿ ಏನದು ಕೇಳುವುದು.
ಕಾಲಕಂಧರ ಕಾಲ ಕಾಲ ದಿಶಾಪಟ ಫಲನಯನ ಶಂಕರ ಲೀಲಾಲೋಹಿತರುಂಡ ಮಾಲ ಸದಾ ಶಿವ ಸುಲಗಿರೀಶ ಮೃಡ ಕಾಲಕಂಧರ ಕಾಲ ಕಾಲಾದಿಶಾಪಟ ದೇವಾ ಶಂಭೋ ಶಿವ ಶಂಕರ.
ಕಾಲ ಕಂದರ ಕಾಲ ಶಂಭೋ ಶಂಕರ ಪಾರ್ವತಿ ರಮಣ ನಮೋ ನಮೋ ನಮೋ.
ದೂರದಿ ಬರೆದ ಪದ್ಮಾರಾದ ಮುನಿ ಸ್ವಾಮಿಯ ವೀಕ್ಷಿಸುತ್ತ ಲೋಕಾದಿ ಗಿಟ್ಟಿಕೊಂಡು ಕರೆ ತಂದು ಪೀಠವ ಏರಿಸಿ ಭಕ್ತಿಯ
ಓಂ ನಮಃ. ನನ್ನ ಕುಲದೇವನಾದಂತಹ ಪರಮೇಶ್ವರನ ನಾಮವನ್ನೇ ಉಚ್ಚರಿಸುತ್ತಾ ಸುಸಂದರ್ಭದಲ್ಲಿ ಸಗತ್ ಸಭೆಗೆ ಆಗಮಿಸಿದಂತಹ ನಿಮ್ಮನ್ನು ಕಾಣುವಾಗ ಮನಸ್ಸಿಗೆ ಬಹಳ ಆನಂದವಾಯಿತು ಸ್ವಾಮಿ. ನಾರದ ಋಷಿವರ್ಯ ಬಂದ ಕೂಡಲೇ ಕರೆತಂದಿದ್ದೇನೆ. ಎತ್ತರದ ಪೀಠದಲ್ಲಿ ಕುಳ್ಳಿರಿಸಿದ್ದೇನೆ. ಅಷ್ಟೇ ಅಲ್ಲ, ಬೇಕು ಬೇಕಾದಂತಹ ಸೇವೆಯನ್ನೆಲ್ಲ ಮಾಡಿ ಆಯಿತು. ಪಾದವನ್ನು ತೊಳೆದು ಪಾದೋದಕವನ್ನು ಸ್ವೀಕಾರ ಮಾಡಿದ್ದೇನೆ. ಒಂದು ಕೆಲಸ ಬಾಕಿ ಆಗಿದೆ ಇಲ್ಲಿ.
ಮುಖಕ್ಕೆ ಮಂಗಳಾರತಿ ಬೇಕಲ್ಲ
ಏನು ಭಕ್ತಿಯಪ್ಪ, ಏನು ಭಕ್ತಿ.
ಸ್ವಾಮಿ, ಆದರದಿಂದ ಆದರಿಸಿ ನನಗೆ ಸಾಧ್ಯವಾದ ರೀತಿಯಲ್ಲಿ ಸತ್ಕರಿಸಿದ್ದೇನೆ. ಎಲ್ಲಿಯಾದರೂ ಹೆಚ್ಚು ಕಡಿಮೆ ಆದರೆ ಅದನ್ನು ಮನ್ನಿಸಬೇಕು. ಒಂದು ವಿಷಯ ಕೇಳುವುದಕ್ಕಿದೆ.
ಏನು?
ಎತ್ತಣ ದೆಸೆಯಿಂದ ಗಮನವಾದುದು ಜಿಯ. ಆ ಆ ಆ ಆ ಆ. ಎತ್ತಣ ದೆಸೆಯಿಂದ ಗಮನವಾದುದು ಜಿಯ. ಪೃಥ್ವಿ ಮೂರನೇ ಚರಿಪ, ಪೃಥ್ವಿ ಮೂರನೇ ಚರಿಪ. ಉತ್ತಮನೆ ಹೊಸ ವಾರ್ತೆಗಳಿರಲಾಗ, ಉತ್ತಮ ಏನೇ ಹೊಸ ವಾರ್ತೆಗಳಿರಲಾಗ, ಬಿತ್ತರಿಸೆನೆ ಏನಾದ್ರು ಬಿತ್ತರಿಸೆನೆ ಮುನಿಪ. ಎತ್ತನ ಯೋಗ ಗಮನವಾದುದು ಜಿಯ, ಪೃಥ್ವಿ ಪುರನೆ ಚರಿಪ ಜಿಯ.
ಮಹಾಮುನಿಗಳೇ, ನಿಮ್ಮನ್ನು ಕಂಡಾಗ ಸಂತೋಷ ಆದದ್ದು ಮಾತ್ರವಲ್ಲದೆ ಕೆಲವು ವಿಚಾರಗಳನ್ನು ಕೇಳು ಕೇಳಬೇಕು ಎಂಬಂತಹ ಊಹೆ ಅಧಿಕವಾಗುತ್ತಾ ಇದೆ.
ಹಾ, ಓಹೋ,
ನೀವು ನಿಂತಲ್ಲಿ ನಿಲ್ಲುವವರಲ್ಲಂತೆ, ಲೋಕವನ್ನೆಲ್ಲ ಸುತ್ತಾಡುವವರು.
ಖಂಡಿತ.
ಪೃಥ್ವಿ ಮೂರನ್ನು ಸುತ್ತಿ ಅಲ್ಲಿರುವಂತಹ ಸಮಸ್ತ ವಿಚಾರವನ್ನು ಕೂಡ ಮನನ ಮಾಡಿಕೊಳ್ಳುವವರು, ಅಂದರೆ ತಿಳಿದುಕೊಳ್ಳುವವರು.
ಹಾ, ಸರಿ.
ಎಲ್ಲಿಂದಲೇ ಬಂದಿರಿ, ಇಲ್ಲಿಗೆ ನೀವು ಮುಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ನನ್ನ ಅನಿಸಿಕೆಯನ್ನು ಕೇಳಿಕೊಂಡರೆ ಸಮಾಧಾನಕರವಾದಂತಹ ಉತ್ತರ ದೊರೆತೀತು ಎಂಬಂತಹ ಭಾವನೆ ನನ್ನದು.
ಓಹೋ, ಯಾಕೆ?
ಯಾಕೆ ಗೊತ್ತೇ? ನೀವು ಖಂಡಿತವಾಗಿಯೂ ಬರುವವರಲ್ಲ.
ಖಂಡಿತ.
ಬನ್ನಿ ನಾರದರೇ ಹಾಗೆ ಕರೆದರೆ ಆ ಕ್ಷಣದಲ್ಲಿ ಬಂದು ಎದುರುಗಡೆ ನಿಲ್ಲುವವರಲ್ಲ.
ಹಾ ಹಾ, ಖಂಡಿತ.
ಹೋಗಿ ನಾರದರೇ, ನೀವು ಹೋಗುವವರು ಅಲ್ಲ.
ಹಾ,
ನಿಮ್ಮ ಇಚ್ಛೆಯಂತೆ ಹೋಗುವುದು ಬರುವುದು ಈ ಕಾರ್ಯವನ್ನು ನೀವು ನೀವು ನಿರ್ವಹಿಸುವವರು.
ಹಾ,
ಅಂತೂ ಅಪರೂಪವಾಗಿ ಇಷ್ಟರವರೆಗೆ ಕಾಣ ಸಿಗದಂತಹ ನೀವು ನನ್ನ ಕಣ್ಣ ಮುಂದೆ ಇದ್ದೀರಿ ಅನ್ನುವಾಗ ಸಂಶಯವನ್ನು ದೂರ ಮಾಡಬೇಕಾದ್ದು ನನ್ನ ಕರ್ತವ್ಯ ತಾನೇ?
ಹಾ, ಖಂಡಿತ.
ಹೌದಲ್ಲ? ಮೂರು ಲೋಕವನ್ನು ಕೂಡ ಸಂಚರಿಸಿ ವಿಷಯವನ್ನೆಲ್ಲ ಸಂಗ್ರಹಿಸಿದಂತಹ ನೀವು ವಿಶೇಷ ವಿಚಾರಗಳು ಏನಾದರೂ ಇದ್ರೆ ನಿಮ್ಮ ಬಾಯಿಯಿಂದ ಬರಬೇಕು, ನಾನು ಕೇಳಬೇಕು ಎಂಬಂತಹ ಆಕಾಂಕ್ಷೆ ಹೇಳಿದರೆ
ಹ್ಮ್ ಹ್ಮ್ ನರಕಾಸುರ,
ದುರಧೀರ ನಿನ್ನಯ ಸಿರಿ ಸಂಪದಕ್ಕೆ ಸರಿಯಾರು ಭಟನೋ ಕಾಣೆನು ದಿಟಕ್ಕೆ. ಧೀರ ವೀರ ದುರಧೀರ ನಿನ್ನಯ ಸಿರಿ ಸಂಪದಕ್ಕೆ ಸರಿಯಾದ ಭಟರನು ಕಾಣೆನು ದಿಟಕ್ಕೆ, ಸರಿಯಾದ ಭಟರನು ಕಾಣೆನು ದಿಟಕ್ಕೆ. ಪರಿಗಿಸೆ ನಿನಗೊಂದು ಕೊರತೆ ಎಂದಿಹುದು, ಪರಿಗಿಸೆ ನಿನಗೊಂದು ಕೊರತೆ ಎಂದಿಹುದು. ಸರಿಯಾದ ಸತಿಯ ಮನವಿದು ತುರಧೀರ ನಿನ್ನಯ ಸಿರಿ ಸಂಪದಕ್ಕೆ ಸರಿಯಾದ ಭಟರನು ಕಾಣಿನು ದಿಟಕ್ಕೆ. ಧೀರ ವೀರ.
ನರಕಾಸುರ, ನಿನ್ನದಾದಂತಹ ಪ್ರಾಗ್ಜ್ಯೋತಿಷ್ಯ ಪಟ್ಟಣಕ್ಕೆ ಬಂದಂತಹ ಸಂದರ್ಭದಲ್ಲಿ, ನಿನ್ನದಾದಂತಹ ಆಸ್ಥಾನಕ್ಕೆ ಬಂದಾಗ ಅಬ್ಬಬ್ಬ, ಏನು ಭಕ್ತಿ, ಏನು ಭಕ್ತಿ, ಏನು ಅತಿಥಿ ಸತ್ಕಾರ, ಮಂಗಳಾರತಿ ಏನು, ಪಾದವನ್ನು ತೊಳೆದು ಅದನ್ನು ಕೂಡ ನೀನು ಸೇವಿಸಿದಂದ್ರೆ ನಿನ್ನದಾದಂತಹ ಭಕ್ತಿಗೆ ಖಂಡಿತವಾಗಿಯೂ ಯಾರಾದರೂ ಮೆಚ್ಚಲೇಬೇಕು.
ಮುನಿಗಳೇ, ಆಹಾ, ಹೌದೇ? ಆಗಲಿ ಸ್ವಾಮಿ.
ಮತ್ತೆ ನಿನ್ನ ವಿಷಯವನ್ನು ಎಲ್ಲವನ್ನೂ ನಾನು ಕೇಳಿ ತಿಳಿದುಕೊಂಡಿದ್ದೇನೆ.
ಏನ?
ಐವತ್ತಾರು ರಾಷ್ಟ್ರಗಳು ಎಲ್ಲಕ್ಕೂ ದಿಗ್ವಿಜಯವನ್ನು ಮಾಡಿ ಬೇಕಾದಂತಹ ಕಪ್ಪ ಕಾಣಿಕೆಗಳನ್ನು ಸಂಗ್ರಹ ಮಾಡಿದ್ದೀಯಂತೆ.
ಆ
ನಿನಗೆ ಸರಿಸಾಟಿ ಯಾರಿಲ್ಲ. ಸಂಪತ್ತಿನಲ್ಲಿ ಆಗಲಿ ಬಲದಲ್ಲಿ ಆಗಲಿ ಯಾವುದೇ ಕಾರಣಕ್ಕೂ ನಿನಗೆ ಕೊರತೆ ಇಲ್ಲ. ಹಾಗಿರುವಾಗ ಈ ಎಲ್ಲ ವಿಷಯವನ್ನು ನಾನು ತಿಳಿದೇ ಬಂದಿದ್ದೇನೆ.
ಆಹಾ, ಆದರೆ
ಆದರೆ ಇಲ್ಲಿ ಬಂದು ನಾನು ನೋಡಿದಾಗ
ಆ ಬರದೆ ಏನು?
ಮತ್ತೆ ನೀನು ಒಬ್ಬನೆಲ್ಲ ಇರುವುದಲ್ಲಿ ಹೇಳಿದ್ದ ಅಯ್ಯ, ಈ ಸಂದರ್ಭದಲ್ಲಿ ಒಬ್ಬ ರಾಜನಾದವ ಆಳ್ವಿಕೆಯನ್ನು ಮಾಡ್ತಾರೆ.
ಸಿಂಹಾಸನದಲ್ಲಿ ನಾನೊಬ್ಬನೇ.
ಆದ್ರೆ ಒಟ್ಟಿನಲ್ಲಿ ಯಾರಿಲ್ಲ. ಅದಕ್ಕೆ ಶೋಭೆ ಅವರಲ್ಲ, ಒಂದು ಶೋಭೆ ಬೇಕು.
ಮಂತ್ರಿ ಮಾಂಡಲಿಕರೆಲ್ಲ ಇದ್ದಾರಲ್ಲ, ಒಬ್ಬ
ಆ ವಾಮಭಾಗ ಬರಿದಾಗಿದೆ.
ಅಲಂಕರಿಸಲ್ಪಟ್ಟಿಲ್ಲ.
ಹೌದು, ಅದು ಒಂದು ನಿನಗೆ ಕೊರತೆ ಇದೆ.
ಅದು ನಾನು ಆಲೋಚನೆ ಮಾಡಿದ್ದಿಲ್ಲ ಅಂತ ನಿಮ್ಮ ಭಾವನೆಗೆ ಆಲೋಚನೆಯನ್ನು ಮಾಡಿದ್ದೇನೆ.
ಆ ಆ ಹೇಗೆ?
ಹೇಗೆ ಗೊತ್ತೇ?
ಆ
ಹೆಂಡತಿ ಒಬ್ಬರಲ್ಲ, ಇಬ್ಬರಲ್ಲ, ಹದಿನಾರು ಸಾವಿರ ನಾರಿಯರನ್ನು ತಂದು ಸೆರೆಮನೆಯಲ್ಲಿ ಇರಿಸಿದ್ದೇನೆ.
ಹ್ಮ್ ಆ ಓಹೋ, ಯಾಕೆ?
ಯಾಕೆ? ನನಗೆ ಮದುವೆಯಾಗುವುದಕ್ಕೆ.
ಹಾ, ಏನಾಯ್ತು?
ಏನು ಮಾಡೋಣ, ಯೋಗ ಬರಲಿಲ್ವಾ, ಭಾಗ್ಯ ಕೂಡಿಲ್ವ ಏನೆಂಬುದು ಹೇಳುವುದಕ್ಕೆ ಸಾಧ್ಯವಾಗಿ ಹೋಗಿದೆ.
ಹಾ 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 ಹಾ
ಸ್ವಾಮಿ, ಬ್ರಾಹ್ಮಣರ ಹತ್ರ ಮುಹೂರ್ತವನ್ನು ಕೇಳಿದರೆ ಮದುವೆಗೆ ಮುಹೂರ್ತ ಸರಿ ಇಲ್ಲ ಅಂತ ಹೇಳ್ತಾ ಜ್ಯೋತಿಷ್ಯರನ್ನು ಇಲ್ಲಿಗೆ ಬರಮಾಡಿಸಿದೆ.
ಹ್ಮ್ ಓಹೋ ಹಾ
ಅವರಲ್ಲಿಯೂ ಎಲ್ಲರಲ್ಲಿಯೂ ವಿಷಯವನ್ನು ಕೇಳಿ ಎಲ್ಲರೂ ಹೇಳೋದಂದೇ ಶಬ್ದ ಸರಿ ಇಲ್ಲ, ಮುಹೂರ್ತ ಸರಿ ಇಲ್ಲ.
ಹಾ ಹ್ಮ್ ಯಾರಿಗೆ? ಎಲ್ಲರೂ, ಎಲ್ಲರ ಬಾಯಲ್ಲಿ ಹಾಗೆ.
ಅದೇ ಸ್ವಲ್ಪ ಬೇಸರ ಅಷ್ಟೇ, ಮತ್ತೇನು ಇಲ್ಲ.
ಓಹೋ, ಅದಕ್ಕೆ ಹ್ಮ್ ಹಾ,
ಮದುವೆಗೆ ಮುಹೂರ್ತ. ಏ ಸ್ವಾಮಿ, ನಿಮ್ಮ ಲೆಕ್ಕಾಚಾರದಲ್ಲಿ ಮುಹೂರ್ತ ಏನಾದರೂ ಇದೆಯಾ?
ಓ, ಈ ಬಗ್ಗೆ ನನ್ನಲ್ಲಿ ಕೇಳುವುದಾ ನರಕಾಸುರ?
ಸುರಪನಕಾಗಿಯ ಅರಿಯೆಯ ಸತಿಯ ಸುರಧೀರ ನೀನು. ಆ ಆ ಆ ಸುರಪನಕಾಗಿಯ ಅರಿಯೆಯ ಸತಿಯ ತರುಣಿ ತಾತಿಯ ಜತಿ ಮಿಗುವಳ ರತಿಯ ತರುಣಿ ತೇಜತಿ ಮಿಗುವಳ ರತಿಯ ಬರದೆಂತ ಲಾಗಿಯ ವರಿಸಲು ನಿನಗೆ, ಬರದೆಂತ ಲಾಗಿಯ ವರಿಸಲು ನಿನಗೆ ಸರಿಯಾದ ಭಟರ ಊಟಕ ತೊಳಗೆ ಸುರಧೀರ ನಿನ್ನಯ ಸಿರಿ ಸಂಪದಕ್ಕೆ ವೀರ ಧೀರ.
ಅಯ್ಯ, ನೀನೀಗ ಹೇಳುತ್ತಿರುವುದೇನು?
ಸ್ವಾಮಿ,
ಹದಿನಾರು ಸಾವಿರ ತರುಣಿಯರು ನನ್ನ ಸೆರೆಮನೆಯಲ್ಲಿದ್ದಾರೆ.
ಹೌದಪ್ಪ, ನನ್ನ ಸ್ವಾಧೀನ
ಅವರನ್ನೇ ಮದುವೆ ಆಗಬೇಕೆಂಬ ಯೋಚನೆ.
ನಿಜ.
ಎಲ್ಲರಲ್ಲಿ ಕೇಳಿದಾಗ ಮುಹೂರ್ತ ಸರಿ ಇಲ್ಲ.
ಹೌದು,
ಅದು ಸತ್ಯವೇ? ಅದಕ್ಕೆ ಸತ್ಯವೇ?
ಮುಹೂರ್ತ ಸರಿಯಿಲ್ಲ ಅಂದ್ರೆ ಸತ್ಯ.
ಸತ್ಯವೇ. ಯಾಕೆ ಗೊತ್ತಾ? ಅವರೆಲ್ಲ ಭೂಲೋಕದವರು, ಹೌದಾ?
ಓ,
ಅವರನ್ನು ನೀನು ವರಿಸಿದ್ರೆ ಏನು ಪ್ರಯೋಜನವಯ್ಯ?
ಅಂದ್ರೆ
ನಿನ್ನ ಯೋಗ್ಯತೆ ಎತ್ತರಕ್ಕೆ ಹೋಗ್ತದ.
ನನ್ನ ಗಣಸ್ತಿಗೆ
ಹಾ ನೋಡು, ಸ್ವರ್ಗಲೋಕ, ಭೂಲೋಕ, ಪಾತಾಳ, ಮೇಲೆ ಯಾವುದಿರುವುದು?
ಸ್ವಾಮಿ, ಎಲ್ಲಿಯಾದ್ರೂ ಹುಡುಗಿ ನೋಡಿ.
ಹ್ಮ್ ಅದೆಲ್ಲ ವಿಷಯ ವಿಷಯ ಇದು ಪೀಠಿಗೆ.
ಹೌದಾ?
ನಾನೀಗ ಪೀಠಿಗೆಯನ್ನು ಹಾಕುವುದು ಯಾಕೆ ಗೊತ್ತಾ?
ಹೌದಾ?
ನೋಡು, ಇನ್ನಂತ ಯೋಗ್ಯತೆವಂತನಿಗೆ ಯಾರು ಗೊತ್ತಾ?
ಯಾರು?
ಸ್ವರ್ಗಲೋಕ ಅದು ತಿಳಿದಿದ್ಯಾ?
ಗೊತ್ತು.
ಅಲ್ಲಿ ಯಾರ ದೊರೆ?
ಇಂದ್ರ.
ಹೌದಾ? ಆ ದೇವೇಂದ್ರನಿಗೆ ಮದುವೆಯಾಗಿದ?
ಆಗಿದೆ ಅಂತೆ.
ಹಾ ಸರಿ. ಅಂತಹ ದೇವೇಂದ್ರನ ಮಡದಿ ಸಚಿ ಅಲ್ವೇ?
ಹೌದು.
ಎಂತ ರೂಪವಂತೆ ಗೊತ್ತ ನಿನಗೆ?
ಹೌದಾ? ಇಲ್ಲಿ
ರತಿ. ಅವಳ ಗತಿಯ ಗತಿಯೇ ಬೇರೆ, ಇವಳ ರೂಪವೇ ಬೇರೆ.
ಹಾ, ಹೌದೇ?
ಅಂತಹ ಸಚಿ ಅವಳನ್ನು ನೀನು ಮದುವೆಯಾದರೆ ಖಂಡಿತವಾಗಿಯೂ
ಸುಲಭ, ಸಮಾಧಾನದಿಂದ ಸಖಿಯನ್ನು ನಾನು ಮದುವೆ ಆಗಬೇಕಾ?
ಹ್ಮ್
ಒಬ್ಬನನ್ನು ಮದುವೆ ಆದಂತಹ ನಾರಿಯನ್ನು ಮರಳಿ ನಾನು ಮದುವೆಯಾಗಬೇಕೆ?
ಹ್ಮ್
ಅಲ್ಲಿಗೆ ನನ್ನ ಯೋಗ್ಯತೆ ಉನ್ನತ ಮಟ್ಟಕ್ಕೆ ಏರುತ್ತದೆಯೇ?
ಅಯ್ಯ ನೋಡು,
ಬೇಡ. ಇನ್ನೊಬ್ಬರ ಸತಿಯನ್ನು ಮದುವೆಯಾಗುವುದಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ.
ಛೇ ಹಾಗೆ ಅಲ್ವಾ?
ಮತ್ತೆ
ನಾನು ಆ ಭಾವನೆಯಲ್ಲಿ ಹೇಳಿದ್ದಲ್ಲ. ಸ್ವರ್ಗಲೋಕದಲ್ಲಿ ಇದ್ದಾರಲ್ಲ, ಅವರಿಗೆ ಯಾರೇ ಆಗಲಿ ಅವರಿಗೆ ಅದು ಇದು ಮದುವೆ ಆಗಿದೆ, ಮದುವೆ ಆಗ್ಲಿಲ್ಲ ಅಂತಿಲ್ಲ, ಎಲ್ಲರೂ ಉಂಟಲ್ಲ ಒಂದೇ ಸರಿ ಸಮಾನ.
ಸಮಾನ.
ಆದ್ದರಿಂದ ಈಗ ದೇವೇಂದ್ರ ಗೊತ್ತಿಲ್ಲ, ದೇವೇಂದ್ರನ ಬಗ್ಗೆ ಅವಳಿಗೆ ಸ್ವಲ್ಪ ಮನಸ್ಸಿಲ್ಲ. ಯಾಕೆ? ಎಲ್ಲರೂ ಬರುವುದು ಕೆಟ್ಟದಿಂದ ಓಡುವುದು, ಕಣ್ಣೀರು ಹಾಕುವುದು, ಇದನ್ನು ಕಂಡು ಕಂಡು ಅವಳಿಗೆ ಬೆಸತ್ತಿದೆ ಈಗ.
ದೇವೇಂದ್ರ ನೋಡಿದೆ,
ಮತ್ತೆ ನಿನ್ನಂತವರು ಬೇಕು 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 ಎಂದು ಯೋಚನೆಯಲ್ಲಿ ಇದ್ದಾರ ಮತ್ತೆ ಹಾಗಿರುವಾಗ ನೀನು ಹೋಗಿ ಸತಿಯನ್ನು ಬಯಸಿ ಅಂದ್ರೆ ಹೇಗೆ ಅಷ್ಟು ಬರುವುದಿಲ್ಲ.
ನನ್ನಂತವರು ಬೇಕು ಅಂತ ಆಗ. ಹೌದೇ? ಹೇಗೆ ಮತ್ತೆ
ದೇವೇಂದ್ರಾದಿ ದೇವತೆಗಳನ್ನು ಬಗ್ಗುಬಡಿಸಿ ಆ ಸತಿಯನ್ನು ನೀನು ತಂದು ನೀನು ಮದುವೆಯಾದರೆ ಭರ್ತಿ ಆಗುತ್ತದೆ ನಿನ್ನ ಪಟ್ಟ.
ಶರೀರದಲ್ಲಿರುವಂತಹ ಶಿರಸ್ಸಿನಂತೆ ಸ್ವರ್ಗಲೋಕ ಇದೆ ಎಂಬುದನ್ನು ನಾನು ಕೇಳಿಬಲ್ಲೆ.
ಅಲ್ವಾ?
ಉನ್ನತ ಮಟ್ಟದ ಲೋಕ ಯಾವುದು?
ಆ ಆ
ಸ್ವರ್ಗಲೋಕ. ಸುಖ ಸಂಪತ್ತಿರುವಂತಹ ಲೋಕ ಯಾವುದು? ನಾಗಲೋಕ.
ಹ್ಮ್
ಅಂತಹ ನಾಗಲೋಕದ ಒಡೆಯನ ಹೆಂಡತಿಯನ್ನು ನಾಗರೆದಂದು ಮದುವೆಯಾದರೆ ಹದಿನಾಲ್ಕು ಲೋಕದಲ್ಲಿಯೂ ನನ್ನ ನನಗೆ ಎಡೆ ಇಲ್ಲ, ನನ್ನನ್ನು ಮೀರಿಸುವವರಿಲ್ಲ.
ಆ ನಿನಗೆ ಏನೇ ಇಲ್ಲ. ಆ ಇಲ್ಲ.
ರಾಮ!
ಆ.
ಹಾ.
ಸೂಕ್ತ ಸಮಯಕ್ಕೆ ಸರಿಯಾದಂತಹ ಸಲಹೆಯನ್ನೇ ನೀವು ಕೊಟ್ಟಿದ್ದೀರಿ.
ಹಾ.
ಕತ್ತಲೆಯ ಮನೆಗೆ ಮಣಿದೀಪವಾದಂತೆ ಮನದಲ್ಲಿ ಯಾವುದೋ ಆಲೋಚನೆಯನ್ನು ಮಾಡಿಕೊಂಡಿದ್ದೆ.
ಹ್ಮ್. ಹಾ.
ಎತ್ತರ ಸ್ಥಾನಕ್ಕೆ ಏರಿ ಏರಬೇಕು ಎಂಬಂತಹ ಮನಸ್ಸಿದ್ದರೂ ಕೂಡ ಯಾವ ರೀತಿ ಎಂಬುದು ಗೊತ್ತಿರಲಿಲ್ಲ.
ಹಾ. ಸರಿ.
ಈಗ ಗೊತ್ತಾಯಿತು. ಮೂರು ಲೋಕದ ಒಡೆಯನ ಹೆಂಡತಿಯನ್ನು ನಾನು ಮದುವೆಯಾದರೆ ನಾನು ಕೂಡ ಮೂರು ಲೋಕದ ಒಡೆಯನಾಗುತ್ತಾನೆ.
ಖಂಡಿತ.
ಖಂಡಿತ ಆಗುತ್ತೇನೆ.
ಆದಿತ್ಯ ನೀನು.
ನಿಮ್ಮ ಮಾತನ್ನು ಯಾವತ್ತೂ ಕೂಡ ಮೀರಿ ನಡೆಯುವವ ಅಲ್ಲ.
ಹಾ.
ಹಿಂದೆ ಆಲೋಚನೆ ಮಾಡುತ್ತೇನೆ.
ಹ್ಮ್.
ನಮ್ಮವರನ್ನು ಕರೆದು ಸಮಾಲೋಚನೆ ಮಾಡಿ ಮತ್ತೆ ಸ್ವರ್ಗವನ್ನು ಏರುತ್ತೇನೆ.
ಹಾ. ಹಾ. ಹಾ.
ಆಶೀರ್ವಾದವನ್ನು ಮಾಡಬೇಕು.
ನೀನು ಕೈಗೊಂಡಂತಹ ಕಾರ್ಯ ಸಂಪೂರ್ಣವಾಗಿ ನೆರವೇರಲಿ.
ಲಂಘಿಸುವೆನೇ.